ನೋಡಿ, ಇವಾಗ ಚೈನ್ ಹಿಂಗಿದೆ. ಪೇಸ್ಟ್ ಹಾಕಿ ಇವಾಗ ಚೆನ್ನಾಗಿ ತಿಕ್ಕಣ. Hi friends, good evening. Ugadi ಹಬ್ಬಕ್ಕೆ ನಮ್ಮ ಬಂಗಾರಿ ಚೈನ್ ತೊಳೆಯೋಣ ಅಂತ ಕಾಲು ಚೈನು. ನೋಡಿ, ನಾನು ಇದನ್ನು ಮಧ್ಯಾಹ್ನ ಸೋಪ್ ವಾಷಿಂಗ್ ಪೌಡರಲ್ಲಿ ನೆನೆ ಹಾಕಿದ್ದು, ಕೊಳೆ ಎಲ್ಲ ಸ್ವಲ್ಪ ಬಿಡಲಿ ಅಂತ. ಈ ಒಂದು ಜಗ್ಗಲ್ಲಿ ನೀರು, ಹಳೆ ಬ್ರಷ್ ಇದು, ಮತ್ತು ಪೇಸ್ಟ್ ಇಟ್ಕೊಂಡಿದ್ದೀನಿ, ಕೋಲ್ಗೇಟ್ ಪೇಸ್ಟು. ಇದನ್ನು ಹಾಕಿ ಒಂದು ಹತ್ತು ನಿಮಿಷ ಉಜ್ಜಿದ್ರೆ ಚೈನ್ನ ಹೊಸಾದಂಗೆ ಪಳಪಳ ಹೊಳೆಯುತ್ತೆ. ತೋರಿಸ್ತೀನಿ ರೀ ನಾನು ವಾಶ್ ಮಾಡಿ. ಚೆನ್ನಾಗಿ ತಿಕ್ಕಿದ್ದೀನಿ. ಇವಾಗ ವಾಶ್ ಮಾಡ್ತೀನಿ, ಎಷ್ಟು ಕೊಳೆ ಹೋಗಿದೆ ಅಂತ ಗೊತ್ತಾಗುತ್ತೆ. ನೋಡಿ ಫ್ರೆಂಡ್ಸ್, ನಾನು ಟೈಡು ಪೌಡರ್ ಡಿಟರ್ಜೆಂಟ್ ವಾಷಿಂಗ್ ಪೌಡರಲ್ಲಿ ನೆನೆ ಹಾಕಿದ್ದು ಬೆಳಗ್ಗೆ. ಇವಾಗ ಕೋಲ್ಗೇಟ್ ಪೇಸ್ಟಲ್ಲಿ ಹಾಕಿ ಚೆನ್ನಾಗಿ ತಿಕ್ಕಿದ್ದೀನಿ, ಇಷ್ಟು ಹೋಗಿದೆ ನೋಡಿ, ಪಳಪಳ ಹೊಳಿತಾ ಇದೆ. ಇದು ಬೆಳ್ಳಿ ಅಂಗಡಿಯವ್ರು ಏನು ಮಾಡ್ತಾರೆ, ಪಾಲಿಷ್ ಹಾಕ್ತಾರೆ ಆಮೇಲೆ ಲಾಸ್ಟಿಗೆ. ಆದರೆ ಪಾಲಿಷ್ ಹಾಕಿದ್ರೆ ಚೈನು ಸ್ವಲ್ಪ ಒರಟಾಗುತ್ತೆ ಒಂದು ಸ್ವಲ್ಪ, ನನಗೆ ಅದು ಅನುಭವ ಆಗಿದೆ. ಅದಕ್ಕೋಸ್ಕರ ನಾವೇ ಮನೇಲಿ ಮಾಡಿಕೊಂಡ್ರೆ ಉತ್ತಮ. ನೋಡಿ, ನಮ್ಮ ಬಂಗಾರಿ ಉಗಾದಿ ಹಬ್ಬಕ್ಕೆ ಕಾಲು ಚೈನ್ ವಾಶ್ ಆಯಿತು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you, bye.